ಮುಂದೆ ವಿಜಯಣ್ಣನ 100ಕ್ಕೆ 100 ಭಾಗ ತಮ್ಮ ಸಮುದಾಯದಿಂದ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಡ್ತಕ್ಕಂಥದಕ್ಕೆ, ಅವ್ರನ್ನ ಮಾಲೂರು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಮಾಡ್ಕೊಂಡ್ ಬರ್ತಕ್ಕಂಥದಕ್ಕೆ ಜನತಾದಳ ಪಕ್ಷದ ನಾಯಕರು ಮತ್ತೆ ಕಾರ್ಯಕರ್ತರು ಅವರ ಸಹೋದರನಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಪರವಾಗಿ ನಾನು ಮಾತನ್ನ ಕೊಡ್ಲಿಕ್ಕೆ ಬಯಸ್ತೇನೆ.
ನೋಡಿ, ಚನ್ನಪಟ್ಟಣದಲ್ಲಿ ಹೇಳಿರ್ಬೋದು, ಮೋಸ್ಟ್ಲಿ ಅವ್ರು ಹೇಳಿರ್ಬೋದು ನಾವು ನಿಮ್ಮ ಪಕ್ಷಕ್ಕೆ ಸೇರ್ತೀವಿ ಅಂತೇಳಿ. ಸೇರ್ತೀವಿ ಅಂತ ಹೇಳಿದಾಗ ಮೋಸ್ಟ್ಲಿ ಹೇಳಿರ್ಬೋದು, ಅದ್ರ ಬಗ್ಗೆ ನಾನೇನು ಅಲ್ಗಳಿಯಲ್ಲ. ಆದರೆ ಅವ್ರು ನಮ್ಮ ಪಕ್ಷದಲ್ಲಿ ಇಲ್ಲ. ನಮ್ಮ ಪಕ್ಷದಲ್ಲಿ ಇಲ್ಲದೇ ಇದ್ದ ಮೇಲೆ ಅವ್ರಿಗೆ ಟಿಕೆಟ್ ಕೊಡ್ತೀವಿ, MLA ಕೊಡ್ತೀವಿ, ಆ ಚರ್ಚೆನೇ ಬರಲ್ಲ. ಅಷ್ಟು ಮಾತ್ರ ಅವ್ರಿಗೇನು ಗೊತ್ತಾಗಲ್ಲೇನು? ಫಸ್ಟ್ ನಮ್ಮ ಪಕ್ಷಕ್ಕೆ ಸೇರ್ಬೇಕಲ್ಲ, ಪಕ್ಷಕ್ಕೆ ಸೇರಿದಾಗ ಟಿಕೆಟ್ ಬಗ್ಗೆ ಮಾತಾಡೋದು. ಆಮೇಲೆ ಈಗ ನಾವು BJP ಜೊತೆ ಅಲೈನ್ಸಲ್ಲಿದ್ದೀವಿ. ನಿಖಿಲ್ ಅಣ್ಣವ್ರು ಒಬ್ಬರು ಡಿಸೈಡ್ ಮಾಡ್ತಕ್ಕಂಥದ್ದಲ್ಲ ಇದು. ಸನ್ಮಾನ್ಯ ಕುಮಾರಣ್ಣವ್ರು ಇದ್ದಾರೆ, ಅಮಿತ್ ಶಾ ಅವರಿದ್ದಾರೆ, ಮತ್ತು ರಾಜ್ಯ ನಾಯಕರಿದ್ದಾರೆ, ನಮ್ಮ ಅಪ್ಪಾಜಿ ಅವರಿದ್ದಾರೆ. ಅವರು ಸೀಟನ್ನು ಡಿಸೈಡ್ ಮಾಡ್ತಕ್ಕಂಥದ್ದು. ಇವ್ರೇನು ಹೇಳಿದ್ದಾರೆ, ಪಕ್ಷ ಸಂಘಟನೆ ಮಾಡಬೇಕು, ಇಲ್ಲಿ ನಮ್ಮ MLA ಗೆಲ್ಲಬೇಕು ಅನ್ನೋ ಒಂದು ಇದನ್ನು ಹೇಳಿದ್ದಾರೆ, ಗೆಲ್ತಾರೆ ಅಂತಾನೆ ಹೇಳಿದ್ದಾರೆ. ಅಂದರೆ ನಿಮ್ಮನ್ನು ಸೋಲಿಸ್ತಾರೆ, ನಮ್ಮ ಕ್ಯಾಂಡಿಡೇಟ್ ಗೆಲ್ಬೇಕಂದ್ರೆ ನೀವು ಸೋಲ್ಬೇಕು ಅದನ್ನು ಹೇಳಿದ್ದಾರೆ. ಅದನ್ನ ಮಾಡ್ತಕ್ಕಂಥದ್ದು, ಸಂಘಟನೆ ಮಾಡ್ತಕ್ಕಂಥದ್ದು, ಮುಂದಿನ ದಿವಸದಲ್ಲಿ ನಾವು ಗೆಲ್ಬೇಕಂತ ಹೋರಾಟ ಮಾಡ್ತಕ್ಕಂಥದ್ದು ನಾವು ಅಚಲವಾಗಿದ್ದೀವಿ, ನಾವು ಮಾಡೇ ಮಾಡ್ತೀವಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ನೋಡಿ, ನಾನು ಅದ್ರ ಬಗ್ಗೆ ಕ್ಲಿಯರಾಗಿ ಏನು ಹೇಳೋಕ್ಕಾಗ್ತದೆ? ಈಗ ನಮ್ಮದು JDS ಇಲ್ಲಿ ಒಂದು 65,000 ಓಟಿದೆ, ನಿಮಗೂ ಗೊತ್ತಿದೆ. ಹಿಂದೆ MLA candidate ಗೆದ್ದಾಗ ಸೋತಾಗ ಕೂಡ 60-65 ಸಾವಿರ ಓಟ್ ತೊಗೊಂಡಿದ್ರು. ಈ 65,000 ಈಗ ಎಲ್ಲೋಯ್ತು ನಿಮ್ಗೆ ಗೊತ್ತಿದೆ. ನಾನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇದು ಏನು JDS candidate ಗೆದ್ದಾಗಲೂ ನಾನು 21,000 ಓಟ್ ತೊಗೊಂಡಿದ್ದೆ. ಅವರು 55,000 ಏನು ಓಟ್ ತೊಗೊಂಡಿದ್ರು, 65,000 ಓಟು. ಆ ಎರಡು ಓಟು ಇವತ್ತು ಇಲ್ಲೇ ಇದೆ. ನಮ್ಮದು ಪಕ್ಕಾ JDS, ಇನ್ನೊಂದು JDS 2 ಅಂತಿದೆ ಇಲ್ಲಿ. JDS 2 ಅಂತ ಯಾವುದು ಈಗಿರೋ ಇಲ್ಲಿ BJP ಇದೆಯಲ್ಲ, ಅದು BJP ಅಲ್ಲ, JDSನೇ ಓಟ್. ಅದು JDS vote divide ಆಗಿದೆ. ಇಲ್ಲಿದ್ದ ಅಭ್ಯರ್ಥಿ ಎಲ್ಲಿ ಅಲ್ಲಿ ಹೋದ್ರು, ಅಲ್ಲಿ ಹೋದಾಗ ಖಾಲಿ ಮನೆಗೆ ಟಿಕೆಟ್ ತೊಗೊಂಬಂದ್ರು. ಅಲ್ಲಿ JDS ಅವ್ರು ಇದು BJP ಯಾರು ಇದ್ರ? ತಾಲೂಕು ಅಧ್ಯಕ್ಷರಿಂದ ಹಿಡಿದು RSS ಅವರಿಂದ ಹಿಡಿದು, ಯಾಕೆ ಹನುಮಪ್ಪನವರು MP BJP ಅಭ್ಯರ್ಥಿ, BJP ಹನುಮಪ್ಪನವರು ಇವತ್ತು BJPಯಲ್ಲಿದ್ದಾರಾ? ಎಲ್ಲ ಇನ್ನೊಂದು ಪಕ್ಷಕ್ಕೆ ಹೋಗ್ಬಿಟ್ಟಾರೆ. ಖಾಲಿ ಮನೆಗೆ ಟಿಕೆಟ್ ತೊಗೊಂಬಂದು ನಾವಿಬ್ರು ಹಂಚ್ಕೊಂಡಿವಿ ಅಷ್ಟೇ. ಇವತ್ತು 68, 70,000 JDS vote ಇದೆ, ನೀವು ತಿಳ್ಕೊಳ್ಳಿ. ಆಮೇಲೆ ನಿಮ್ಗೆ ವಿರುದ್ಧವಾಗಿ 1 ಲಕ್ಷ ಚಿಲ್ಲರೆ ಓಟ್ ಇದೆ.
ಅದನ್ನ ಅರ್ಥ ಮಾಡ್ಕೊಳ್ಳಿ. ಏನೋ ಡಿವೈಡ್ ಆಗಿರ್ಬೋದು ಈಗ, ನಾಳೆ ದಿವಸ ಎಲ್ಲರೂ ಒಂದಾಗ್ತೀವಿ, ಒಂದಾಗೇ ಆಗ್ತೀವಿ. ಇವಾಗ ಹೆಂಗಿದ್ರು ಒಂದಾಗಿದ್ದೀವಿ, ಅಲಯನ್ಸ್ ಆದ್ಮೇಲೆ ಒಂದಾಗಿದ್ದೀವಿ. ನಾಳೆ ನಾನು ನಿಲ್ತೀನೋ ಇನ್ನೊಬ್ಬರು ನಿಲ್ತಾರೋ ಹೈಕಮಾಂಡ್ ಡಿಸೈಡ್ ಮಾಡ್ತಾರೆ. ಆದರೆ ನಿಖಿಲ್ ಅಣ್ಣವ್ರ ಅಭಿಮಾನದಿಂದ ರಾಮೇಗೌಡರು ಒಳ್ಳೆ ಕೆಲಸ ಮಾಡಿದ್ದಾರೆ. ನನ್ನ ಭಾಷಣ ಕೇಳಿ ಇವತ್ತು ಎಷ್ಟೋ ಜನಕ್ಕೆ ಪಾಪ ಫೀಲ್ ಆಗಿದೆ, ಅದನ್ನು ಅವ್ರಿಗೂ ಫೀಲ್ ಆಗಿರ್ಬೋದು. ಅದಕ್ಕೆ ಅವ್ರ ಮನಸ್ಸಲ್ಲಿ ಅನ್ಸಿರ್ಬೋದು, ರಾಮೇಗೌಡರನ್ನ ಇಲ್ಲಿ ಮುಂದಿನ ದಿನಗಳಲ್ಲಿ ಕ್ಯಾಂಡಿಡೇಟ್ ಮಾಡಿ MLA ಮಾಡಬೇಕು, ಇಂಥ ಭ್ರಷ್ಟ MLA ಅನ್ನ ಸೋಲಿಸ್ಬೇಕು ಅಂತೇಳಿ ಅವ್ರು ಅನೌನ್ಸ್ ಮಾಡಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ಅದರಿಂದ ಟಿಕೆಟ್ ಡಿಸೈಡ್ ಮಾಡೋರು ಹೈಕಮಾಂಡು, ಅದರ ಪರವಾಗಿ ಹೋರಾಟ ಮಾಡಿ ಟಿಕೆಟ್ ತಗೊಳ್ಬೇಕು, ತಗೊಳ್ತಾರೆ ಅನ್ನೋ ನಂಬಿಕೆ ನನಗೆ 100% ಇದೆ. ಆಮೇಲೆ ಇನ್ನೂ ಒಂದು ಹೇಳ್ತಾ ಇದ್ದೀನಿ ನಂಜೇಗೌಡ್ರೆ, ಮುಂದಿನ 28 ಚುನಾವಣೆಯಲ್ಲಿ ನಾನು ನಿಮ್ಮನ್ನು, ಈ ಜನಗಳ ಮೇಲೆ ನಂಬಿಕೆ ಇದೆ ನನಗೆ, ನಮ್ಮ ತಾಲೂಕಿನ ಜನತೆ ಮೇಲೆ ನಂಬಿಕೆ ಇದೆ. ಇಲ್ಲಿ ಭ್ರಷ್ಟಾಚಾರ ಸಹಿಸೋದಿಲ್ಲ, ಮೊನ್ನೆನೂ ಸಹಿಸಿಲ್ಲ, ಮುಂದೆನೂ ಸಹಿಸಲ್ಲ. ಆದರೆ ಕಾರಣಾಂತರಗಳಿಂದ ನಿಮಗೆ ಗೆಲುವಾಗಿದೆ, ಅದು ನಿಮಗೂ ಗೊತ್ತಿದೆ. ಕಾರಣಾಂತರಗಳಿಂದ ಡಿವೈಡ್ ಆಗಿದ್ದರಿಂದ ನಿಮಗೆ ಗೆಲುವಾಗಿದೆ. ಮುಂದಿನ ದಿನಗಳಲ್ಲಿ ಆ ಗೆಲುವು ಅಷ್ಟು ಈಸಿ ಅಲ್ಲ. ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ನಾನು ಮೊನ್ನೆನೂ ಹೇಳಿದ್ದೀನಿ, ನೆಕ್ಸ್ಟ್ ಇಲ್ಲಿ JDSನ MLAನೇ ಇಲ್ಲಿ ಗೆಲ್ಲೋದು. ಎಲ್ಲ ಈಗೇನು ನಾನು ಹೇಳಿದ್ನಲ್ಲ, ಎರಡು JDS ಒಂದು ಆಗೇ ಆಗ್ತದೆ. BJP ಇನ್ನೊಂದು ಕಡೆ ಹೋಗಿದೆ, ಅವ್ರು ಬರ್ತಾರೋ BJPಗೆ ಇಲ್ಲ ನಮಗೆ ಗೊತ್ತಿಲ್ಲ. ಆದರೆ JDS ಒಂದಾಗ್ತದೆ. ಕ್ಯಾಂಡಿಡೇಟ್ ಡಿಸೈಡ್ ಮಾಡೋದು ನಾವು ಯಾಕೆ ಈಗಲೇ ಅರ್ಜೆಂಟ್ ಮಾಡಬೇಕು? ಇನ್ನೂ 3 ವರ್ಷ ಇದೆ. ಈಗಲೇ ನಾನು ಕ್ಯಾಂಡಿಡೇಟ್ ಅಂತೇಳಿ ನಾನೇನು ಈಗ ಪ್ರಚಾರಕ್ಕೆ ಹೋಗ್ಲಾ? ಅದರಿಂದ ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ ನಂಜೇಗೌಡ್ರೆ. ನಾವು ಪಕ್ಷ ಸಂಘಟನೆ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಸೋಲ್ಸೇ ಸೋಲಿಸ್ತೀವಿ. ನಮ್ಮ ಜನತೆ ಮೇಲೆ ನನ್ನ ನಂಬಿಕೆ ಇದೆ. 2 ಸತಿ ನನ್ನನ್ನು ಸೋಲಿಸಿದ್ದಾರೆ, ಮುಂದಿನ ದಿನಗಳಲ್ಲಿ ನನ್ನನ್ನು ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಇದೆ. ನಾನು ಮುಂದಿನ ಚುನಾವಣೆಯಲ್ಲಿ ಚುನಾವಣೆ ನಿಲ್ಲೇ ನಿಲ್ತೀನಿ. ನಿಲ್ಲಿಲ್ಲ ಅಂತ ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ, ಗೆಲ್ಲಿಲ್ಲ ಅಂದ್ರೂ ರಾಜಕೀಯ ನಿವೃತ್ತಿ ಆಗ್ತೀನಿ. 100% ಬರ್ದಿಟ್ಕೊಳ್ಳಿ. ಇವತ್ತು ನಾನು ನಿಲ್ಲೇ ನಿಲ್ತೀನಿ. ಅಕಸ್ಮಾತ್ ಆಗಿ ನಾನು ಸೋತೆ ಅಂದರೆ, ನಿಖಿಲ್ ಅಣ್ಣವ್ರು ಹೇಳಿದ್ರು ಈ ಕಡೆ ತಲೆ ಹಾಕಿ ಮಲಗಲ್ಲ ಅಂತ, ನಾನು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಜನಕ್ಕೋಸ್ಕರ ಬಂದಿರತಕ್ಕಂಥನು ಜನನು ಇಷ್ಟು 3ನೇ ಸತಿನೂ ನಾವು ಅವ್ರು ನನ್ನ ಕೈ ಹಿಡ್ದಿಲ್ಲ ಅಂದ್ರೆ ಅಂತ ರಾಜಕಾರಣ ಯಾಕೆ ಮಾಡಬೇಕು? ರಾಜಕಾರಣನ ನಂಬ್ಕೊಂಡಿರ್ತಕ್ಕಂಥವನಲ್ಲ ನಾನು. ಒಳ್ಳೇದು ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ವಿದ್ಯಾವಂತನಾಗಿ ಏನೆಲ್ಲ ಅಧಿಕಾರ ಸಿಕ್ಕಿದ್ರೆ ಜನಕ್ಕೆ ಒಳ್ಳೇದನ್ನ ಮಾಡ್ಬೋದು ಅನ್ನೋದನ್ನ ಮಾಡಿ ತೋರಿಸ್ಬೇಕಂತ ಬಂದಿರತಕ್ಕಂಥವನು. ಅದರಿಂದ ಇವತ್ತು ನಮಗೆ ನಿಖಿಲ್ ಅಣ್ಣವರ ಆಶೀರ್ವಾದ ಇದೆ, ನಿಖಿಲ್ ಅಣ್ಣವರ ಬೆಂಬಲ ಇದೆ. ನಿಖಿಲ್ ಅಣ್ಣವ್ರ ಮುಂದಿನ ದಿನಗಳಲ್ಲಿ ನಮ್ಮ ಯುವರಾಜ ಈ ರಾಜ್ಯದಲ್ಲಿ ಕುಮಾರಣ್ಣವರ ನಂತರ ಮುಖ್ಯಮಂತ್ರಿ ಯಾರಾದರೂ ಆದ್ರೆ ಇದು ನಿಖಿಲ್ ಅಣ್ಣವರೇ. ಇವತ್ತು ಬರ್ತಿಟ್ಕೊಳ್ಳಿ, ಕುಮಾರಣ್ಣವರ ನಂತರ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಲಕ್ಷಣಗಳಿರ್ತಕ್ಕಂಥವ್ರು ನಮ್ಮ ನಿಖಿಲ್ ಅಣ್ಣವರು. ಅದರಿಂದ ಅವ್ರ ಬಗ್ಗೆ ಗೌರವವಾಗಿ ಮಾತಾಡೋದನ್ನ ಕಲೀರಿ. ನೀವು ರೂಲಿಂಗಲ್ಲಿದ್ದೀರಿ, ಶಾಸಕರಿದ್ದೀರಿ, ನಿಮ್ಮ ಕೆಲಸಗಳನ್ನ ನೀವು ಮಾಡೋದನ್ನು ಕಲೀರಿ. ನೀವು ಒಳ್ಳೇದು ಮಾಡಿದ್ರೆ ನಿಖಿಲ್ ಅಣ್ಣವ್ರು ಯಾಕೆ ಮಾತಾಡೋರು?
ನೀವು ಭ್ರಷ್ಟಾಚಾರ ಇವೆಲ್ಲ ಇಲ್ಲದಿದ್ರೆ ಯಾಕೆ ಮಾತಾಡೋರು? ನೀವು ನಮ್ಮ ಪಕ್ಷ ಎಲ್ಲಿದೆ ಅಂತ ಕೇಳಿದ್ರಲ್ಲ, ಅದಕ್ಕೆ ನಿಮ್ಗೆ ಕೌಂಟರ್ ಕೊಡ್ಬೇಕಲ್ಲ. ಏನ್ ತಪ್ಪಿದೆ ಅದರಲ್ಲಿ? ಮಾತಾಡೋವಾಗ ಯೋಚನೆ ಮಾಡಿ ಮಾತಾಡಿ. ಆಮೇಲೆ ನೀವು ಹೇಳಿದ್ರಿ ಏನೋ ರಾಮೇಗೌಡ್ರನ್ನ ನೆಗ್ಲೆಕ್ಟ್ ಮಾಡ್ತಾರೆ, ರಾಮೇಗೌಡ್ರನ್ನ ಇದು ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ಗೆ ಡೌಟ್ ಬೇಡ. ನಮ್ಮ ಪಕ್ಷ ಕುಮಾರಣ್ಣವ್ರು, ನಮ್ಮ ಕುಮಾರಣ್ಣವರು ನಮ್ಮನ್ನು ಹೇಗೆ ಬೆಳೆಸ್ಬೇಕು, ಹೇಗೆ ನಾವು ನಡ್ಕೋಬೇಕು ಅನ್ನೋದು ಕುಮಾರಣ್ಣವ್ರಿಗೆ ಗೊತ್ತಿದೆ, ನಿಖಿಲ್ ಅಣ್ಣವ್ರಿಗೂ ಗೊತ್ತಿದೆ. ರಾಮೇಗೌಡರು ಏನು ಒಬ್ಬ ವಿದ್ಯಾವಂತನು, ನನ್ನ ಇಂಟೆನ್ಷನ್ ಏನಂತ ಅವ್ರಿಗೂ ಗೊತ್ತಾಗಿದೆ. ರಾಮೇಗೌಡರು ರಾಜಕಾರಣದಲ್ಲಿ ಯಾಕಿದ್ದಾರೆ? ಲೂಟಿ ಮಾಡೋಕ್ಕಾಗ್ಲಿ ಇಲ್ಲ ನಂದು ಯಾವ್ದೋ ಕೇಸ್ಗಳು ಸಾಲ್ವ್ ಮಾಡ್ಕೊಳಕ್ ಬಂದಿಲ್ಲ, ಅದು ಅವ್ರಿಗೆ ಗೊತ್ತಿದೆ. ಇಂಥ ಎಜುಕೇಟೆಡ್ ಲೀಡರ್ಸು ಆ ಪಕ್ಷಕ್ಕೆ, ಯಾವುದೇ ಪಕ್ಷಕ್ಕೆ ಅನಿವಾರ್ಯ ಬೇಕಾಗಿದೆ ಅಂತದನ್ನ ಉಳಿಸ್ಕೊಳ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅವರನ್ನು ನಂಬಿದ್ದೀವಿ. ನಾ ಈ ಜನಕ್ಕೋಸ್ಕರ ಕೆಲಸ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ನಿಂತಿದ್ದೀನಿ, ನಾನು ಮಾಡೇ ಮಾಡ್ತೀನಿ. ನಿಮ್ಗೆ ಚಾಲೆಂಜ್ ಮಾಡಿ ಹೇಳ್ತೀನಿ ಮತ್ತೊಮ್ಮೆ, ಇಲ್ಲಿ JDS ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಸೋಲಿಸ್ತದೆ. ಈಗ ನೋಡಿ, ಟಿಕೆಟ್ ಅನೌನ್ಸ್ ಮಾಡೋದು ಈಗನಾ? ಟಿಕೆಟ್ ಬಗ್ಗೆ ನಿಮ್ಗೆ ಯಾಕಪ್ಪ ಅನುಮಾನ? ಟಿಕೆಟ್ ಬಗ್ಗೆ ನಂಜೇಗೌಡ್ರೆ ನಿಮ್ಗೆ ಯಾಕ್ರಿ ಅನುಮಾನ? ಟಿಕೆಟ್ ಬಗ್ಗೆ ಟಿಕೆಟ್ ನಮ್ಮ ಪಾರ್ಟಿ ಡಿಸೈಡ್ ಮಾಡ್ತದೆ. ಅಲಯನ್ಸಲ್ಲಿ ಇದ್ದೀವಿ, ಕುಮಾರಣ್ಣವ್ರು ಇದ್ದಾರೆ, ಅವ್ರು ಟಿಕೆಟ್ ತಗೊಂಡು ಬರೇ ಬರ್ತಾರೆ. ಈಗಲೇ ಅನೌನ್ಸ್ ಮಾಡೋಕೆ ಏನಾಗಿದೆ? ಏನು ನಾಳೆ ಇನ್ನು ಒಂದು ತಿಂಗಳಲ್ಲಿ ಚುನಾವಣೆ ಇದೆಯಾ? ಈಗಲೇ ಅನೌನ್ಸ್ ಮಾಡ್ಬಿಡೋಕ್ಕೆ? ಅನೌನ್ಸ್ ಮಾಡೋಕ್ಕೆ ನಾವು ಅಲಯನ್ಸಲ್ಲಿ ಇದ್ದೀವಿ, ಆ ಥರ ಅನೌನ್ಸ್ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಕ್ಯಾಂಡಿಡೇಟ್ ಇಲ್ಲಿ ಗೆಲ್ತಾರಂತ ಹೇಳ್ಬೋದು, ಗೆಲ್ಲಿಸ್ತೀವಿ ಅಂತ ಹೇಳ್ಬೋದು, ಗೆಲ್ಲೇ ಗೆಲ್ತಾರೆ, ನಿಮ್ಮನ್ನು ಸೋಲಿಸ್ತೀವಿ ಅಂತ ಹೇಳ್ಬೋದು. ಆದರೆ ಟಿಕೆಟ್ ಅನೌನ್ಸ್ ಮಾಡೋ ಈಗ ಸಮಯನೂ ಅಲ್ಲ. ಆ ಥರ ನಮ್ಮ ಇದು ಅಲಯನ್ಸಲ್ಲಿ ಇರೋದ್ರಿಂದ ನಾವು ನಿಖಿಲ್ ಅಣ್ಣವರು ಆ ಥರ ಹೇಳೋಕ್ಕಾಗೋದಿಲ್ಲ. ಅದು ನಿಮ್ಗೆ ಅರ್ಥ ಆಗಲ್ವೇನೋ? ನೀವು ಅನೌನ್ಸ್ ಮಾಡಿಬಿಡಿ ಈಗಲೇ ರಾಮೇಗೌಡರು ಅಂತ ಹೇಳ್ತೀರಿ, ಅದನ್ನು ಈಗ ಯಾರು ತಾನೇ ಮಾಡೋಕ್ಕಾಗ್ತದೆ?